ಹಾಕೋದು ನಾನು ತೋರಿಸ್ತೀನಿ ನಿಮ್ಗೆ ಯಾವ ಥರ ಹಾಕ್ತೀನಿ ನಾನು ಅಂತ.
ಹಾಂ,
ಈ ಭಾಳ ಈಸಿ ಮೆಥಡ್ ಇದು.
ಓಕೆ.
ನೋಡೋಕೆ ಈ ಥರ ಕಾಣುತ್ತೆ.
ಹ್ಞೂ ಹ್ಞೂ
ಇಲ್ಲ, ಇದು ಗಿಡ ರೆಡಿ ಮಾಡ್ಕೊಳ್ಳೋದಕ್ಕೆ, ರೆಡಿ ಆಗಿರೋ ಗಿಡ ನೆಡ್ಲಿಕ್ಕೆ ಎಲ್ಲದಕ್ಕೂ ಇದು ಬೆಸ್ಟ್ ಟೈಪ್
ಹಾಂ, ಓಕೆ.
ಬರುತ್ತೆ.
ಎಲ್ರಿಗೂ ನಮಸ್ಕಾರ. ಮೈಸೂರಿನ ರಾಮಕೃಷ್ಣ ಆಶ್ರಮಕ್ಕೆ ಬಂದಿದ್ದೀವಿ. ಇಲ್ಲಿಯ ಡೇಲಿಯಾ ಉದ್ಯಾನವನ ಎಲ್ಲರಿಗೆ ತುಂಬ ಪ್ರಿಯವಾದದ್ದು. ತುಂಬ ಜನದ್ದು ಕ್ವಶನ್ಸ್ ಏನಂದರೆ, ಇದನ್ನು ನೆಡೋದು ಹೇಗೆ, ಇಷ್ಟು ಚೆನ್ನಾಗಿ ಹೂಗಳು ಬರೋದು ಹೇಗೆ, ಡೇಲಿಯಾ ಗೆಡ್ಡೆಯಿಂದ ಕಟಿಂಗ್ ಇಲ್ಲ ಇಂತೆಲ್ಲ ಕ್ವಶನ್ಸ್ ಬರ್ತಾ ಇರುತ್ತೆ. ನಾವು ರಾಮಕೃಷ್ಣ ಆಶ್ರಮದ ಡೇಲಿಯಾ ಹಾಗೂ ಇತರ ಹೂಗಳ ಉದ್ಯಾನವನವನ್ನು ನಿರ್ವಹಿಸುವ ಸಿಂಗ್ ಅವರನ್ನು ಮಾತಾಡಿಸಿದೆವು. ಅವರು ಇದನ್ನು ಹೇಗೆ ಗಿಡಗಳನ್ನು ಮಾಡ್ಬೋದು, ಹೇಗೆ ತುಂಬ ಫ್ಲವರ್ ಬೀಳತ್ತೆ ಅಂತೇಳೆಲ್ಲ ವಿವರಿಸಿದ್ರು. ಇದನ್ನು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಿದ್ದೀವಿ, ಬನ್ನಿ.
ಸಿಂಗ್ ಅವರೇ, ಈಗ ಗಿಡ ನೆಡಲಿಕ್ಕೆ ಈಗ ಸರಿಯಾದ ಸಮಯಮ, ಬೆಸ್ಟ್ ಟೈಮಾ?
ಬೆಸ್ಟ್ ಟೈಮ್ ಇದು, ಬೆಸ್ಟ್ ಟೈಮ್ ಇದು.
ಹಾಂ
ಗಿಡ ರೆಡಿ ಮಾಡ್ಕೊಳ್ಳೋದಿಕ್ಕೆ, ರೆಡಿ ಆಗಿರೋ ಗಿಡ ನೆಡಲಿಕ್ಕೆ ಎಲ್ಲದಕ್ಕೂ ಇದು ಬೆಸ್ಟ್ ಟೈಮ್.
ಹಾಂ, ಓಕೆ. ನಾವೆಲ್ಲ ಅಂದ್ಕೊಂಡಂಗೆ ಡೇಲಿಯ ಗಡ್ಡೆಯಿಂದಲೇ ಗಿಡ ಮಾಡಬೇಕು ಅಂತೇನಿಲ್ಲ, ತುಂಬ ಚೆನ್ನಾಗಿ ಕಟ್ಟಿಂಗಲ್ಲಿ ಬರುತ್ತೆ ಅಂತಿದ್ದಾರೆ ಸಿಂಗ್ ಅವರು.
ಬರುತ್ತೆ, ಗಡ್ಡೆನಲ್ಲೂ ಬರುತ್ತೆ. ನಾವು ಕಟಿಂಗಲ್ಲಿ ಈಸಿ ಬರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ ಈ ಥರ.
ಇದನ್ನು ಕಟ್ಟಿಂಗನ್ನು ಹಾಕಲಿಕ್ಕೆ, ಕಟ್ಟಿಂಗ್ ಹಾಕಲಿಕ್ಕೆ ತುಂಬ ಫೈನ್ ಮರಳು ಅಂತಾರೆ.
ಇದು ಕಟಿಂಗ್ ಹಾಕ್ಲಿಕ್ಕೆ ಇದು. ಹೌದು. ಫೈನ್ ಮರಳು, ಮರಳನ್ನ ಒಂದ್ರಿ ಮಾಡೋದು, ಹೊಳೆ ಮರಳು.
ಹಾಂ ಹಾಂ,
ಅದಕ್ಕೆ ಎಲೆ ಗೊಬ್ಬರನೋ ಇಲ್ಲ ಎರೆಹುಳದ ಗೊಬ್ಬರನೋ ಎಲ್ಲಾನು ಏನು ಮಾಡ್ಬೇಕು ನೀವು, ತುಂಬ ಹಿಟ್ಟು ಒಂದ್ರಿ ಮಾಡ್ತೀರಲ್ಲ ಆ ಥರ
ಹ್ಞೂ, ಮೆಷಲ್ಲಿ
ಒಂದ್ರಿ ಮಾಡೋದು ಆ ಥರ ಆಗುತ್ತೆ ಅದು.
ಹೊಳೆ ಮರಳನ್ನು ಇದರಲ್ಲಿ ಒಂದರಿ ಮಾಡ್ತಾರೆ.
ಆ ಉದ್ದೇಶ ಏನಂದರೆ ಅದು ಅದೇ ಆ ಇದಕ್ಕೆ ಮರಳಿಗೆ ಆ ಸ್ಟೆಮ್ಗೆ ಕಟಿಂಗಿಗೆ ಕಾಂಟ್ಯಾಕ್ಟ್ ಇರಬೇಕು ಬೇಕಷ್ಟೇ.
ಅಂದರೆ
ನೀರು ಫಿಲ್ಟರ್ ಆಗಿಬಿಡ್ಬೇಕು, ಆ ಥರ ಕೊಳ್ತೋಗುತ್ತೆ, ಬೇರೆ ಬರೋದೇ ಇಲ್ಲ ನಿಮಗೆ.
ನೀರು ಜಾಸ್ತಿ ಹಾಕ್ಬಿಟ್ರೆ ಕೊಳ್ತೋಗ್ಬಿಡತ್ತೆ. ಹೌದು.
ನೀರು ಫಿಲ್ಟರ್ ಆಗಬೇಕು, ಒಣಗಬಾರ್ದು ಮರಳು.
ನೋಡಿ, ಇದು ಒಂದ್ರಿ ಮಾಡಿದಂಥ ಮರಳು ಮತ್ತು ಎಲೆ ಗೊಬ್ಬರ ಮಿಕ್ಸ್ ಮಾಡಿದ್ದಾರೆ.
ಎಲೆ ಗೊಬ್ಬರ ಮಿಕ್ಸ್. ನಮ್ದು ಎಲೆ ಗೊಬ್ಬರ ವೇಸ್ಟ್ನ ಹಾಕೊಂಡ್ರೆ ಅದೇ ಗೊಬ್ಬರ ಆಗುತ್ತೆ ಅಷ್ಟೇ, ಅದೇ ಗೊಬ್ಬರ ಆಗುತ್ತೆ ಆ ಥರ.
ಇಲ್ಲಿರೋ ವೇಸ್ಟನ್ನು ಗೊಬ್ಬರ, ಹೌದು, ಅದನ್ನು ಇಲ್ಲಿ ಮಿಕ್ಸ್ ಮಾಡಿ ಬಹಳ ಚೆನ್ನಾದ ಒಂದು ಫಲವತ್ತಾದ ಬೆಡ್ ತಯಾರು ಮಾಡ್ತಾರೆ.
ನೋಡಿ ಎಲೆ ಗೊಬ್ಬರ ಅಂದ್ರೆ ಈ ಥರ ಇದೆ ನೋಡಿ ಎಲೆ ಗೊಬ್ಬರ.
ಇದು ಎಲೆ ಗೊಬ್ಬರ.
ಹಿಡೀರಿ ನೋಡಿ ಹೆಂಗಿದೆ ಹೆಂಗಿದೆ.
ಹ್ಞೂ ಹ್ಞೂ, ಎಲೆ ಗೊಬ್ಬರ ನೋಡಿ ಎಷ್ಟು ಚೆನ್ನಾಗಿ ಫೈನಾಗಿ ತಯಾರಾಗಿದೆ.
ಹಾಂ ನೋಡಿದ್ರಾ ಎಲೆ ಗೊಬ್ಬರ. ನಾವೇನು ಮಾಡ್ತೀವಿ, ಇಲ್ಲಿ ಬಿದ್ದಿದ್ದು ಎಲೆಗಳು ಮರದ ಕೊಂಬೆ ಏನು ಬಿಸಾಕಲ್ಲ, ಎಲ್ಲ ಅಲ್ಲಿ ಪಿಟ್ಟಿದೆ.
ತುಂಬ ಚೆನ್ನಾಗಿದೆ. ಕಟ್ಟಿಂಗ್ ನೋಡಿ, ಮದರ್ ಪ್ಲಾಂಟಿಂದ ಸಿಂಗ್ ಅವರು ಕಟ್ಟಿಂಗ್ ತೆಗಿತಾ ಇದ್ದಾರೆ.
ನೋಡಿ ನೋಡಿ ಈ ಥರ ಅಲ್ವಾ, ಈ ಥರ ಇಷ್ಟೇ, ಈ ಥರ ಬರಬೇಕು.
ಹಾಂ, ಹೀಗೆ. ಹಾಂ, ಇಲ್ಲಿ ಒಂದು ಹೇಗೆ ಬಂದಿದ್ದು ಬೇಕಾಗ್ತದೆ ಅಲ್ವಾ? ಓ,
ಇದು ಕಟಿಂಗ್, ಬೆಸ್ಟ್ ಕಟಿಂಗ್ ಅಂದರೆ ಇದು ನೋಡಿ.
ಹ್ಞೂ,
ಆಯಿತಾ ನೋಡಿ ಈ ಥರ ಇರುತ್ತೆ ನೋಡಿ ಕಟಿಂಗು, ಇಲ್ಲಿರುತ್ತೆ ನೋಡಿ. ಇದು ತಗೊಂಡ್ರೆ ಇದರಲ್ಲಿ ಎರಡು ಕಟಿಂಗ್ ಆಗುತ್ತೆ ನೋಡಿ.
ಓಕೆ ಓಕೆ,
ಇದು ಇಷ್ಟೇ, ಇದೇ ಕಟಿಂಗು.
ಹಾಂ,
ಒಂದು ಗಿಡದಲ್ಲಿ ಎಷ್ಟು ಕಟಿಂಗ್ ಸಿಗುತ್ತೆ ನೋಡಿ, ನೂರಾರು ಕಟಿಂಗ್ ಸಿಗುತ್ತೆ ಒಂದು ಮದರ್ ಪ್ಲ್ಯಾಂಟಲ್ಲಿ.
ಓಕೆ.
ಇದು ಒಂದೊಂದು ಕಟಿಂಗು ಒಂದೊಂದು ಗಿಡ ಇದು ನೋಡಿ. ಇದಿರುತ್ತಲ್ಲ, ಈ ಸೈಡ್ ತೆಗೆದು ಬಿಡ್ತೀವಿ ಈ ಥರ ನೋಡಿ.
ಹ್ಞೂ
ಇದು ಅಲ್ಲ ನೋಡಿ, ಇದು ಬೆಸ್ಟ್ ಕಟಿಂಗು, ಈ ಥರ ಇರಬೇಕು ಇದು ನೋಡಿ, ಈ ಥರ ಇರುತ್ತೆ ಕಟಿಂಗು.
ಹ್ಞೂ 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 ಹ್ಞೂ
ಆಯಿತಾ, ಇಲ್ಲಿ ಇಲ್ಲಿ ನೋಡಿ ನೋಡಿ ಕಟಿಂಗಾ, ಇದು ಒಂದು ಎಷ್ಟು ಕಟಿಂಗ್ ಇದೆ ನೋಡಿ ಸುತ್ತ ಅಲ್ವಾ.
ಹ್ಞೂ ಹ್ಞೂ ಹ್ಞೂ
ಎಲ್ಲನೂ ಒಂದೊಂದು ಗಿಡ ಆಗುತ್ತೆ ಇದು, ಒಂದೊಂದು ಕಟಿಂಗು ನೋಡಿ.
ಹ್ಞೂ.
ಇದು ಈ ಥರ ಇಲ್ಲಿ ಒಂದು ಗಿಡದಲ್ಲಿ ಅಷ್ಟು ಕಟ್ ಮಾಡಿದ್ರೆ ತಿರ್ಗಾ ತಿರ್ಗಾ ಮಲ್ಟಿಪ್ಲೈ ಆಗುತ್ತೆ ನಿಮಗೆ ನೋಡಿ.
ಇದು ಗಡ್ಡೆಯಲ್ಲಿ ಇಷ್ಟು ಗಿಡ ಬಂದ್ಬಿಟ್ಟಿದೆ, ಇದರಲ್ಲಿ ನೀವು ಕಟ್ಟಿಂಗ್ ಒಂದು ಗಿಡ. ಹ್ಞೂ, ಹೌದು ಹೌದು ಹೌದು.
ಇದು ಇರುತ್ತಲ್ವ ನೋಡಿ, ಈ ಥರ ಈ ಥರ ತೊಗೊಂಡ್ಬಿಡ್ತೀನಿ ನಾನು. ಆಯಿತಾ, ಈ ಥರ ಎಲ್ಲದರಲ್ಲೂ ಎರಡು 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 ಕಟಿಂಗ್, ಮೂರು ಮೂರು ಕಟಿಂಗ್ ತೊಗೋತೀನಿ ನಾನು.
ಹ್ಞೂ ಹ್ಞೂ.
ಇದೊಂದು ಬೀಟ್ರೋಟ್ ಕಲರು, ಬ್ಲ್ಯಾಕ್ ಓಕ್ ಅಂತ ಇದೊಂದು ವೆರೈಟಿ.
ಎಲ್ಲ ಕಲರ್ ಬೇರೆ ಬೇರೆ ಇದೆ, ಅದರಲ್ಲೆಲ್ಲ ಮದರ್ ಪ್ಲಾಂಟಿಂದಲೇ ಅವರು
ಇದು ಮದರ್ ಪ್ಲ್ಯಾಂಟ್ಗಳು ಇವೆಲ್ಲ ನಾವು ಸಸಿ ಮಾಡೋಕ್ಕೆ ಇಟ್ಕೊಂಡಿರೋದು ನಾನು ನೋಡಿ ಈ ಥರ.
ಕಟ್ಟಿಂಗ್ ತಗೊಳ್ತಾ ಇದ್ದಾರೆ. ಹಾಂ
ಆಯಿತಾ ನೋಡಿ, ಇದು ಕಟಿಂಗ್, ಇದು ಕೆಂಪು ಬಣ್ಣದ್ದು, ಇದು ಎರಡು ಗೆಡ್ಡೆ ಇದೆ, ಎರಡು ವೆರೈಟಿ ಬಂದಿದೆ ಇದರಲ್ಲಿ ನೋಡಿದ್ರೆ.
ಹಾಂ, ಹ್ಞೂ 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 ಹ್ಞೂ
ಈ ಥರ ಕಟಿಂಗ್ ಇಷ್ಟು ಇಷ್ಟು ಮಾಡ್ಕೋಬೇಕು ಈ ಥರ. ಫುಲ್ ಎಲೆ ಬಿಡಲ್ಲ ನಾನು, ಇಷ್ಟು.
ಹ್ಞೂ ಹ್ಞೂ. ಹಾಂ, ಒಮ್ಮೆ
ಇದು ಕಟಿಂಗು, ಈ ರೂಟು ಇದು ಈ ಟಿಪ್ಪು ಮರಳಲ್ಲಿ ಹೋಗುತ್ತೆ ಇದು.
ಹಾಂ ಹಾಂ, ಓಕೆ.
ಆಯಿತಾ, ಆ ಥರ ಒಂದೊಂದು ಒಂದೊಂದು.
ಬೇರೆ ಬೇರೆ ಬಣ್ಣದ ಮದರ್ ಪ್ಲಾಂಟನ್ನು ಈ ಥರ ಇಟ್ಕೊಂಡಿರ್ತಾರೆ. ಇದರಿಂದ ಬೇಕಾದಂತೆ ಟೆಂಡರ್ ಶೂಟ್ಗಳನ್ನು ತೆಗೆದು ಬಿಟ್ಟು ಈ ಥರ ಕಟಿಂಗ್ನ ನೆಡೋದು ಫಸ್ಟಿಗೆ.
ಈ ಥರ ತೆಗೆದು ತೆಗೆದು ಕಟಿಂಗ್ ಹಾಕೋತಾರೆ ನೋಡಿ ಈ ಥರ.
ಅದನ್ನು 15 ದಿನ ತೋರಿಸ್ತೀವಿ ಇವಾಗ, ಸ್ಟೆಪ್ ಬೈ ಸ್ಟೆಪ್ ಅವ್ರು ತೋರಿಸ್ತಾರೆ.
ನೋಡಿ, ಇದನ್ನು ತೆಗೆದು ಈ ಥರ ನೀರಲ್ಲಿ ಹಾಕೊಂಡ್ಬಿಡ್ತೀನಿ ನೋಡಿ.
ಹಾಂ
ಇದು ಫಂಗಸೈಡ್ ನೀರು, ಇದು ಶಿಲೀಂಧ್ರನಾಶಕ ನೀರಿದು.
ಹಾಂ ಓಹೋ ಹೋ.
ನೀರೊಳಗಡೆ ಹಿಂಗೆ ಬಿಟ್ಬಿಡ್ತೀನಿ ಕಟ್ ಮಾಡಿರೋದೆಲ್ಲ.
ಹಾಂ ಹಾಂ
ಒಂದು 5 ನಿಮಿಷ ಹಂಗಿರುತ್ತೆ.
ಹಾಂ ಹಾಂ.
ಅದನ್ನ ತಗೊಂಡೋಗಿ ಅಲ್ಲಿ ನೆಡ್ತೀನಿ, ತೋರಿಸ್ತೀನಿ ಯಾವ ಥರ ನೆಡೋದು ಅಂತ.
ಓ, ಆಯಿತು.
ಅಲ್ಲಿಗೆ ಹೊಟ್ಟೋಗೋಣ, ಅಲ್ಲೇ ಹೋಗೋಣ.
ಹ್ಞೂ
ಮರಳು ಎಲೆ ಗೊಬ್ಬರ ಇರೋ ಇದನ್ನ ತಗೊಂಡು ಒಂದು ಟ್ರೈನಲ್ಲಿ ಹಾಕೋತೀವಿ, ಇಲ್ಲ ಒಂದು ಪಾಟ್ಗೆ ಹಾಕೋತೀವಿ.
ಹ್ಞೂ ಹಾಂ.
ನೋಡಿ, ಇದು ಟ್ರೈನಲ್ಲಿ ಹಾಕಿದ್ದೀನಿ.
ಹ್ಞೂ
ಇಲ್ಲ ಅಂದರೆ ಈ ಥರ ಒಂದು ಪಾಟ್ಗೆ ಹಾಕೊಂಡ್ರೆ ನೋಡಿ, ಈ ಥರ ಪಾಟ್ಗೆ ಹಾಕೊಂಡ್ಬಿಡೋದು.
ಹ್ಞೂ ಹ್ಞೂ
ನೋಡಿದ್ರಾ?
ಹ್ಞೂ
ಇದು ಎಲೆ ಗೊಬ್ಬರ ಮರಳು, ಒಂದ್ರಿ ಮಾಡಿರೋ ಮರಳು ಇದು, ಆಯಿತಾ?
ಹಾಂ.
ನೋಡಿ, ಈ ಥರ ಮಾಡ್ಬೋದು. ಆ ಟ್ರೇ ಇಲ್ಲದೆ ಇರೋರು ನೀವು ತೆಗಿತಾ ಇದ್ದೀರಾ, ತಗೊಂಡ್ರಾ?
ಹ್ಞೂ ಈ ಥರ. ಹೌದು, ಈಗ ಒಂದು ಬೆಡ್ ರೆಡಿ ಮಾಡೋದು ಶೂಟ್ ಹಾಕಲಿಕ್ಕೆ.
ಇದು ಪಾಟ್ ರೆಡಿ ಮಾಡ್ಕೊಳ್ಳೋದು ಕಟಿಂಗ್ ಹಾಕ್ಲಿಕ್ಕೆ.
ಹಾಂ, ಅದೇ.
ಎಲೆ ಗೊಬ್ಬರ ಮರಳು ಮಿಕ್ಸ್ ಇದೆ ಇದಕ್ಕಷ್ಟೇ, ಆಯಿತಾ?
ಹಾಂ, ಒಂದಡಿ ಮಾಡಿದ ಮರಳು ಮತ್ತು ಎಲೆ ಗೊಬ್ಬರ, ಇಲ್ಲೇ ತಯಾರಾದ ಎಲೆ ಗೊಬ್ಬರನ ಮಿಕ್ಸ್ ಮಾಡಿದ್ದಾರೆ.
ಇದಕ್ಕೆ ಹಾಕಿ ನೋಡಿ, ಇದನ್ನ ಇಲ್ಲಿ ನೀರು ಹಾಕ್ಬಿಡ್ತೀವಿ. ಈಗ ಫುಲ್ ನೀರೆಲ್ಲ ಫಿಲ್ಟರ್ ಆಗ್ಬಿಡುತ್ತೆ, ಅದು ಫಿಲ್ಟರ್ ಆಗ್ಬೇಕದು, ಆಯಿತಾ?
ಹೋ ಹೋ, ಮರಳಾದ ಕಾರಣ ಫಿಲ್ಟರ್ ಆಗತ್ತೆ.
ಫಿಲ್ಟರ್ ಆಗೋಯ್ತು ಅದು. ಇವಾಗ ಏನು ಮಾಡ್ಬೇಕು ನಾವು ಅಂದರೆ, ನೋಡಿ ಟ್ರೈನಲ್ಲಿದೆ ನೋಡಿ ಅದು.
ಹ್ಞೂ ಹ್ಞೂ
ಇದನ್ನ ತಂದು ಎಲ್ಲ ಸೋಸ್ಕೊಂಡ್ಬಿಡ್ಬೇಕು. ಇದು ಇಲ್ಲಿ ಇಟ್ಬಿಟ್ರೆ ನೀರು ಫಿಲ್ಟರ್ ಆಗಿಬಿಡುತ್ತೆ ಎಲ್ಲ, ಕಟಿಂಗ್ ಎಲ್ಲ ಫಿಲ್ಟರ್ ಆಯ್ತು.
ಹ್ಞೂ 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 ಎಲ್ಲ ನೀರು ಸೋರಿ ಹೋಗುವಂತೆ ನೋಡಿಕೊಳ್ಬೇಕು.
ಇದು ಸೋರೋಗ್ಬೇಕು.
ನಂತರ ಬೆಡ್ಡಿಗೆ ವರ್ಗಾಯಿಸುವುದು.
ಇದು ಒಂದು ನೋಡಿ ಇಲ್ಲಿದೆಲ್ಲ, ಇದು ಕಟಿಂಗ್ ಏಡ್ ಅಂತ ಒಂದು ರೂಟಿಂಗ್ ಹಾರ್ಮೋನ್.
ಹಾಂ ಹಾಂ
ಇದು ಕಟಿಂಗ್ ಏಡ್ ಅಂತ ಇದ್ರ ಹೆಸರು, ರೂಟ್ ಹಾರ್ಮೋನು ಪೌಡ್ರ್ ಇದು.
ಹಾಂ ಹಾಂ ಹಾಂ. ಓ, ಕಟ್ಟಿಂಗ್ ಏಡ್. ಹಾಂ, ಓಕೆ. ಹಾಂ.
ಈ ಥರ ಒಂದು ಬಟ್ಲಲ್ಲಿ ಇಟ್ಕೊಂಡಿರ್ತೀವಿ ನಾವು, ಆಯಿತಾ?
ಹ್ಞೂ ಹ್ಞೂ
ಮತ್ತೆ ಏನು ಮಾಡ್ತೀವಿ ನೋಡಿ, ಇಲ್ಲಿ ಪಾಟ್ಗಳಿರುತ್ತಲ್ಲ, ಇದೆಲ್ಲ ಮಾಡಿರೋ ಕಡೆ ನೋಡಿ, ನಾನು ನೆಡ್ತೀನಿ ನೋಡಿ.
ಹ್ಞೂ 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 ಹ್ಞೂ
ಈಗ ಈ ಥರ ಒಂದೊಂದು ಹೋಲ್ ಮಾಡ್ತೀನಿ ನಾನು ನೋಡಿ.
ಹ್ಞೂ. ಹಾಂ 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 ಹಾಂ.
ನೋಡ್ತಾ ಇದ್ದೀರಾ?
ಓಕೆ. ಹಾಂ.
2 3 4 5 6 7, ಆಯಿತಾ?
ಹ್ಞೂ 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 ಹ್ಞೂ.
ಈ ಥರ ಹೋಲ್ ಮಾಡ್ಕೋತೀವಿ, ಆಯಿತಾ? ನೋಡಿ ಆಯಿತು.
ಅಲ್ಲ ನೋಡು ಶೂಟ್. ಹಾಂ.
ಈ ಕಟಿಂಗ್ ಇರುತ್ತಲ್ವ ಅಮ್ಮ, ನೋಡಿ ಈ ಕಟಿಂಗ್ ಇರೋದನ್ನ ಈ ಥರ ಇರುತ್ತಲ್ಲ ನೋಡಿ, ಇದನ್ನ ಇಲ್ಲಿಗೆ ಪೌಡ್ರಿಗೆ ಡಿಪ್ ಮಾಡ್ತೀವಿ.
ಹ್ಞೂ ಹ್ಞೂ. ಹಾಂ, ಕಟ್ಟಿಂಗ್ ಏಡ್ ಅಂತ ಅದು, ಇದು ರೂಟ್ ಹಾರ್ಮೋನ್.
ಕಟಿಂಗ್ ಏಡ್ ಅಂತ ರೂಟ್ ಹಾರ್ಮೋನ್ ನೋಡಿ, ಈ ಥರ ಇಡೋದು ಒಂದು.
ಹಾಂ, ಓಕೆ.
ನೋಡಿ ಯಾವ ಥರ ಇಡ್ತೀನಿ ನೋಡಿ ನಾನು, ಆ ಥರ ಇಟ್ಟನ 1 2.
ಹಾಂ ಹಾಂ. ಹ್ಞೂ.
ಭಾಳ ಸುಲಭ ಇದು ಕಟಿಂಗು ಹಾಕ್ಲಿಕ್ಕೆ.
ಓ, ಹಾಂ ಹಾಂ ಹಾಂ.
ಈ ರೂಟ್ ಹಾರ್ಮೋನ್ ಶಾಪಲ್ಲಿ ಸಿಗುತ್ತಾ?
ಅದು ಆನ್ಲೈನಲ್ಲಿ ತರಿಸ್ಕೋಬೇಕು. ಇಲ್ಲಿದು ಕ್ವಾಲಿಟಿ ಅಂತದೇನಿಲ್ಲ, ವೆಸ್ಟ್ ಬೆಂಗಾಲ್ದು ತುಂಬ ಚೆನ್ನಾಗಿರುತ್ತೆ ಕಟಿಂಗ್ ಏಡ್ ಅಂತ ಅದು.
ಹ್ಞೂ
ಹಾ ಹಾ ಹಾ.
ಇದು ಉದ್ದ ಕಡ್ಡಿ ಬರಕ್ಕೆ ಬಿಡಬಾರ್ದು, ಇಲ್ಲೊಂದು ಸ್ವಲ್ಪ ಉದ್ದ ಇದೆ ಕಟಿಂಗು.
ಹ್ಞೂ. ಹಾಂ ಹಾಂ.
ಇದನ್ನ ಏನು ಮಾಡ್ತೀನಿ, ಕಟ್ ಕಮ್ಮಿ ಮಾಡ್ತೀನಿ ನೋಡಿ, ಇಷ್ಟೇ.
ಓಕೆ. ಹಾಂ, ಅದು ಜಾಯಿಂಟ್ ಹತ್ರ.
ಆ ಜಾಯಿಂಟ್ ಹತ್ರ ಕಡಿಮೆ ಬರಬೇಕು, ಆಯಿತಾ?
ಹ್ಞೂ ಹ್ಞೂ
ಈ ಥರ ಮಾಡಿ ಇಲ್ಲಿ ಇದನ್ನು ಡಿಪ್ ಮಾಡಿಕೊಂಡು ಇಲ್ಲಿಗೆ ಆಯಿತು.
ಹ್ಞೂ.
ಒಂದು ನೋಡಿ, ನೋಡಿದ್ರಾ?
ಇದು ಬೆಸ್ಟ್ ಕಟಿಂಗ್ ಅಂತಾರೆ ಸಿಂಗ್ ಅವರು. ನೋಡಿ ಹೇಗಿದೆ ಅಂತ.
ಇದು ಈ ಥರ
ರೂಟ್ ಹಾರ್ಮೋನಲ್ಲಿ ಅದ್ದಿಬಿಟ್ಟು ಇಲ್ಲಿ ಊರೋದು.
ನೋಡಿದ್ರಾ? ನೋಡಿ, ಇಲ್ಲಿ ಕೂರಿಸ್ತೀನಿ ನೋಡಿ, ಇಲ್ಲಿ ನೋಡಿ ಈ ಥರ ಹಾಕಿದ್ದೀನಿ ಇಟ್ಟನ್ನ ಈಗ ಎಲ್ಲ.
ಹ್ಞೂ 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 ಹ್ಞೂ
ನೆಕ್ಸ್ಟ್ ಏನು ಮಾಡ್ಬೇಕು ನೋಡಿ, ಇದು ಇಲ್ಲಿ ನೋಡಿ, ಇದಾದ ತಕ್ಷಣ ಇಲ್ಲಿಗೆ ಪ್ರೆಸ್ ಮಾಡೋದು.
ಹಾಂ ಹಾಂ ಮಣ್ಣನ್ನು ಅಲ್ಲಿಗೆ, ಮರಳನ್ನು ಅಲ್ಲಿಗೆ.
ಮರಳು ಇದನ್ನು ಪ್ರೆಸ್ ಮಾಡ್ತೀನಿ ಒಂದು ಕಡೆಯಿಂದ.
ಹೌದು. ಹಾಂ ಹಾಂ ಸ್ವಲ್ಪ ಮೆಲ್ಲಕ್ಕೆ.
ಈ ಪ್ರೆಸ್ ಮಾಡೋ ಉದ್ದೇಶ ಏನಂದರೆ ಅದು ಆ ಸ್ಟೆಮ್ಗೆ ಕಾಂಟ್ಯಾಕ್ಟ್ ಬರಬೇಕು.
ಹ್ಞೂ
ಹಿಂಗೆ ಕಚ್ಕೊಂಡ್ಬಿಡುತ್ತೆ ಈಗ ಇದು.
ಹ್ಞೂ ಹ್ಞೂ ಹ್ಞೂ
ಈ ಥರ ಆಯಿತು.
ಹ್ಞೂ
ಇದು ಕಟಿಂಗ್ ಹಾಕುವ ವಿಧಾನ ಇದು.
ಹ್ಞೂ ಹ್ಞೂ ತುಂಬ ಈಸಿ ಮೆಥಡ್ ಅಂತಾರೆ ಸಿಂಗ್ ಅವರು, ಚೆನ್ನಾಗೂ ಬರುತ್ತೆ ಅಂತಾರೆ.
ತುಂಬ ಬಂದಿದೆ ನೋಡಿ, ಅದು ಬೇರೆ ಬಂದಿದೆ ನೋಡಿ, ಅದು ಬೇರೆ ಎಲ್ಲ ನೋಡ್ತಾ ಬಂದ್ಬಿಡುತ್ತೆ ಈ ಥರ ಈ ಥರ.
ಮಾಡಿ ನೋಡಿ ವೀಕ್ಷಕರೇ. ಹ್ಞೂ ಹ್ಞೂ
ಇದಾದ್ಮೇಲೆ ನೋಡಿ ಈ ಥರ ಒಂದು ಕಡೆ ಪ್ರೆಸ್ ಮಾಡ್ಕೊಂಡು ಹೋಗ್ತೀನಿ. ಇದನ್ನ ಇಟ್ಟಿದ್ದೀನಿ, ಎಲೆ ಗೊಬ್ಬರ ಮಿಕ್ಸ್ ಮಾಡಿರೋದು ಇದು ಅಲ್ವಾ ನೋಡಿ.
ಹ್ಞೂ ಹಾಂ ಹ್ಞೂ
ಇದನ್ನೇನು ಮಾಡ್ತೀನಿ, ಇದನ್ನು ಹೀಗೇನೆ ಸ್ವಲ್ಪ 2 3 4 ಈ ಥರ ಅಲ್ಲ ಅಷ್ಟೇ, ಇನ್ನೆಷ್ಟು ಜಾಸ್ತಿ ಹೋಗಂಗಿಲ್ಲ ನೋಡಿ.
ಹಾಂ, ಸಣ್ಣ ಸಣ್ಣ ಅಲ್ಲಲ್ಲಿ ಕೊರಿತೀರಾ. ಹ್ಞೂ ಹಾಂ, ಅಷ್ಟು ಸಾಕಾ? ಹಾಂ, ಓ ಸರಿ.
1 2 ಅಷ್ಟು ಡಿಸ್ಟೆನ್ಸ್ ನೋಡಿ, ಅಷ್ಟೇ
ಹ್ಞೂ
1 ಇಂಚ್ ಅಷ್ಟೇ, 1 ಇಂಚು ಡಿಸ್ಟೆನ್ಸಲ್ಲಿ ಹಾಕಬೇಕು.
ಹ್ಞೂ
ಹೋಲು ಮಾಡಿ ಹಾಕೋದು. ಹಾಕಿದ ತಕ್ಷಣ ಏನಾಯ್ತು ನೋಡಿ, ಈ ಕಡೆ ಒಂದು ಲೈನ್, ಇದರಲ್ಲಿ ನೀವು ಒಂದು 25 ಗಿಡ ಹಾಕ್ಬೋದು.
ಎಷ್ಟು ಗಿಡ ಹಾಕ್ಬೋದು ಇದಕ್ಕೆ? ಓಕೆ. ಹಾಂ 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 ಹಾಕಿದಂಥ ಗಿಡ ಎಲ್ಲಿದೆ ನೋಡಿ, ಈ ಥರದ್ದು.
ಇದೊಂದು ಪಾಟಲ್ಲಿ ಹಾಕಿದ್ದೀವಿ ಒಂದು 20-25 ಗಿಡ ಆಗುತ್ತೆ ನೋಡಿ.
ಹ್ಞೂ ಹ್ಞೂ ಪ್ರೆಸ್ ಮಾಡೋದು.
ಇಲ್ಲಿ ನೋಡಿ, ಇದನ್ನೇನು ಮಾಡಬೇಕು, ಈ ಥರ ಪ್ರೆಸ್ ಮಾಡಬೇಕು, ಈ ಥರ ಪ್ರೆಸ್ ಮಾಡಬೇಕು. ದಿನ ನೀರನ್ನು ಕೈಯಲ್ಲಿ ತೊಕ್ಕಿಸ್ಬೇಕು.
ಹಾಂ, ನೀರು ಚಿಮುಕಿಸಬೇಕು ಅಷ್ಟೇ, ಜಾಸ್ತಿ ಹಾಕಬಾರ್ದು, ಕೊಳ್ತು ಹೋಗುತ್ತೆ ಅಂತಾರೆ.
ಯಾವ ಥರ ಅಂದರೆ ನೋಡಿ ಹೇಳ್ತೇನೆ, ನೀರೆಲ್ಲ ಹಾಕ್ಬಾರ್ದು, ಚಿಮ್ಕಿಸ್ಬೇಕು. ಈ ಥರ ಇರುತ್ತಲ್ಲ ನೋಡಿ, ಈ ಥರ ನೋಡಿ, ಈ ಥರ ಬೆಳಿಗ್ಗೆ ಒಂದ್ಸರಿ ಈ ಥರ ಚುಮ್ಕಿಸಿದ್ರೆ ಸಾಕು ಬೆಳಿಗ್ಗೆ ಹೊತ್ತು.
ಹಾಂ ಹಾಂ ಹ್ಞೂ ಹಾಂ ಹಾಂ
ಈಗ ಹಾಕಿದ ತಕ್ಷಣ ಒಂದ್ಸರಿ ಹಿಂಗೆ ಚುಮ್ಕಿಸ್ತೀವಿ. ಡೈಲಿ ಒಂದ್ಸರಿ ಬೆಳಿಗ್ಗೆ ಸ್ಪ್ರಿಂಕಲ್ ಮಾಡೋದು.
ಹ್ಞೂ
ಪ್ಲಸ್ ಬೆಳಿಗ್ಗೆ ಬಿಸಿಲು ಮಾತ್ರ ಬೀಳಬೇಕು, ಫುಲ್ ಡೈರೆಕ್ಟ್ ಬಿಸಿಲಿಗೆ ಇಡಬಾರ್ದು.
ಓ ಹೋ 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 ಹಾಂ
ಸೆಮಿ ಶೇಡೆಡ್. ಬೆಳಿಗ್ಗೆನೋ ಸಾಯಂಕಾಲ ಒಂದು ಬಿಸಿಲು ಬಿದ್ದರೆ ಸಾಕು. ಫುಲ್ಲು ನೆರಳಲ್ಲಿದ್ದರೆ ಬೂದಿ ರೋಗ ಬರುತ್ತೆ.
ಹಾಂ
ಬೆಳಕಿರಬೇಕು, ಮಳೆ ನೀರು ಇದು ಬಿಸಿಲು ಬೀಳಬಾರ್ದು.
ಹ್ಞೂ
ಬೆಳಿಗ್ಗೆ ಒಂದು 1 ಅವರ್ 2 ಅವರ್ ಬಿಸಿಲು ಬಿದ್ದರೆ ಸಾಕು.
ಅದು ನೆಟ್ ಗಿಡಕ್ಕೆ
ಅದು ಕಟಿಂಗ್ ಹಾಕಿರೋ ಗಿಡಕ್ಕೆ.
ಕಟ್ಟಿಂಗ್ ಹಾಕಿದ ಗಿಡಕ್ಕೆ.
ಕಟ್ಟಿಂಗ್ ಹಾಕಿರೋ
ಅಲ್ಲಿ ಬೇರೆ ಇರೋ ಗಿಡಕ್ಕೆ ಬೆಳಗಿನ ಸಂಜೆ ತನಕ ಬಿಸಿಲು ಬೇಕು, ಎಷ್ಟು ಬಿಸಿಲು ಬೇಕು ಅಷ್ಟು ಬೇಕು.
ಇನ್ನು 15 ದಿನ ಇನ್ನೇನು ಹಾಕ್ಬೋದು? ನೀರು ಮಾತ್ರ ಚಿಮುಕಿಸೋದು ಇದು 15 ದಿವಸ.
ಯಾವುದಕ್ಕೆ ಅಷ್ಟೇ ನೀರಷ್ಟೇ.
ಏನು ಹಾಕು?
ಅದರಲ್ಲಿರೋ ಗೊಬ್ಬರದಲ್ಲೇ ರೂಟ್ ಆಗುತ್ತಲ್ಲ ಅದು.
ಹಾಂ ಹಾಂ ಹ್ಞೂ ಹೌದು, ಇನ್ನೇನು ಹಾಕೋದು ಬೇಡ.
ರೂಟ್ ಆಗಿದ್ದು ನೋಡಿದ್ರಲ್ವ ನೀವು, ಅದು ತೆಗೆದು ತೋರಿಸಿದ್ನಲ್ಲ ರೂಟ್ ಆಗಿರೋದು. ಇನ್ನೇನಾಗ ಅದು ಆಮೇಲೆ ಮಣ್ಣು ಗೊಬ್ಬರ ಮಿಕ್ಸ್ ಮಾಡ್ಬಿಟ್ಟು ಸೇರ್ಸೋದು ಅದಕ್ಕೆ.
ಬೆಳಗಿನ ಬೆಳಗಿನ ಬಿಸಿಲಂತೂ ಬೇಕು, ಡೈರೆಕ್ಟ್ ಬಿಸಿಲು ಬೇಡ.
ಬೆಳಿಗ್ಗೆ ಬಿಸಿಲು ಬೇಕು, ಡೈರೆಕ್ಟ್ ಬಿಸಿಲು ಬೇಡ.
ಇನ್ನೇನು ಹಾಕೋದು ಬೇಡ, ನೀರು ಚಿಮುಕಿಸಿದರೆ ಸಾಕು.
ರೂಟ್ ಆಗಿರೋದನ್ನ ತೆಗೆದು ಹಾಕಿದಾಗ ಡೈರೆಕ್ಟ್ ಒಂದು ಫಂಗಸೈಡ್ ಅಂತ ಒಂದು ಶಿಲೀಂಧ್ರನಾಶಕ ಒಂದು, ಉಳಿದು ಇನ್ಸೆಕ್ಟಿಸೈಡ್ ಒಂದು ಮಾಡಬೇಕು.
ಗಿಡಗಳಿಗೆ ಕೆಲವು ಕೆಲವು ಹಾಂ ಹಾಂ ರೆಡ್ ಮೈಟಿಗೆ.
ರೆಡ್ ಸ್ಪೈಡರ್ ಮೈಟ್ಸ್ ಅಂತ.
ಹಾಂ
ಅದಕ್ಕೆ ಸ್ಪೈಡರ್ ಮೈಟ್ಸ್ಗೆ ಏನು ಬರುತ್ತೆ ಆ ಪೆಸ್ಟಿಸೈಡ್ ಹೊಡಿಬೇಕು.
ಹ್ಞೂ ಹಾಂ ಸರಿ.
ಬೂದಿ ರೋಗಕ್ಕೆ ನಾವು ಕಾಂಟಾ ಪ್ಲಸ್ ಅಂತ ಒಂದು ಬರುತ್ತೆ, ಅದು ಸ್ಪ್ರೇ ಮಾಡ್ತೀವಿ 2 ml 1 ಲೀಟ್ರಿಗೆ.
ಹಾಂ, ಡೇಲಿಯಾ ಗಿಡಗಳಿಗೆ ಸ್ವಲ್ಪ ಡಿಸೀಸ್ಗಳು ಬರುತ್ತೆ ಅಂತ ಹೇಳ್ತಾರೆ ಸಿಂಗ್ ಅವರು.
ಮೋಡ ಬಂದಾಗ ಜಾಸ್ತಿ ಬರುತ್ತೆ, ಫಂಗಸ್ ಆಗುತ್ತೆ.
ಮೋಡ ಎಲ್ಲ ಇದ್ದಾಗ ಜಾಸ್ತಿ ಬರುತ್ತೆ ಅಂತ, ಹಾಗಾಗಿ ಸಣ್ಣ ಸಣ್ಣ ಇದು ಔಷಧಿಗಳನ್ನು ಹೊಡಿಲೇಬೇಕಾಗುತ್ತೆ ಡೇಲಿಯಾಗಿ ಅಂತ ಹೇಳ್ತಾ ಇದ್ದಾರೆ.
ಹೊಲಿಲೇಬೇಕು ಅದು ಡೈಲಿ ಆಗಿ, ಇಲ್ಲಾಂದರೆ ಹೋಗ್ಬಿಡುತ್ತೆ. ಯಾಕೆ ನೋಡಿ ಈ ಥರ ಅಷ್ಟೇ.
ಹ್ಞೂ
ಇದು ಬೀಟ್ರೋಟ್ ಕಲರ್ದು, ಇದು ತುಂಬ ಫೇಮಸ್, ಇದಕ್ಕೆ ಒಳ್ಳೆ ಕಲರ್ ಇದು.
ಹ್ಞೂ ಓ, ಬೇರೆ ಬೇರೆ ವರ್ಣದ ಡೇಲಿಯಾದ ಮದರ್ ಪ್ಲಾಂಟಿನ ಕಟ್ಟಿಂಗ್ಸ್ ಈ ಥರ ತಗೊಂಡಿದ್ದಾರೆ ಸಿಂಗ್ ಅವರು.
ಬ್ಲ್ಯಾಕ್ ಔಟ್ ಅಂತ ಅದ್ರ ಹೆಸರು. ತಗೊಂಡ ಈ ಥರ ತಗೊಳ
ತಗೊಂಡು ಇದ್ರ ತುಂಬ ನೆಡ್ತಾರೆ, ಚೆನ್ನಾಗಿ ಬರುತ್ತೆ ಗಿಡಗಳು. ಹೀಗೆ ನೆಟ್ಟ 15 ದಿನಕ್ಕೆ ಈ ಥರ ಬಂದಿದೆ ನೋಡಿ, ಗೊತ್ತಾಗ್ತಿದೆ ಅಲ್ವಾ?
ನೋಡಿ, ಈ ಥರ ಬರುತ್ತೆ, ಈ ಥರ ಬಂದಿದೆ, ಕಾಣ್ತಾ ಇದೆಯಾ
ಹಾಂ, ಇದನ್ನೀಗ ಪಾಟಿಗೆ ಹಾಕೋದು ಹೇಳ್ಕೊಡ್ತಾರೆ ಸಿಂಗ್ ಅವರು.
ಅಲ್ವಾ?
ಹಾಂ.
ನೋಡಿದ್ರ ಇವಾಗ ಮಾಡ್ತಾ ಇರೋದು ಇದು ರೆಡಿ ಇರೋದು ಇದು
ಈಗ ಅಲ್ಲಿ ರೆಡಿ ಮಾಡಿದ್ದು. ಹಾ,
ಹ್ಞೂ
ನೋಡಿ. ಇದೇನಂದ್ರೆ ನೋಡಿ, ಇದು ಕಟಿಂಗ್ ಹಾಕಿ 20 ದಿನಕ್ಕೆ, 15ರಿಂದ 20 ದಿನಕ್ಕೆ ಈ ಥರ ಬರುತ್ತೆ
ಹ್ಞೂ ಓ, 15ರಿಂದ 20 ದಿನಕ್ಕೆ ಕಟ್ಟಿಂಗ್ ಹಾಕಿದಾಗ ಈ ಥರ ಬರುತ್ತೆ.
15ರಿಂದ 20 ದಿನ ಹೀಗೆ ಸೀಡ್ಲಿಂಗ್.
ಕಟಿಂಗ್ ಗಿಡ ಇದು.
ಹಾಂ.
ಇದು ಬೆಸ್ಟ್ ಗಿಡ ನಿಮಗೆ ಫ್ಲವರಿಂಗ್ಗೆ.
ಹಾ,
ಓಹೋ.
ಈ ಥರ ನೋಡಿ, ಇದನ್ನ ಹಿಂಗಿರುತ್ತೆ, ಇದ್ರೊಳಗಡೆ ತಿರುಗಿರುತ್ತೆ, ಇಲ್ಲಿಂದ ಎತ್ಕೊಂಡು ಹಾಕೋದು ನೋಡಿ.
ಹ್ಞೂ. ಇನ್ನು ಎಷ್ಟು ದಿನ ಬಿಟ್ಟು ದೊಡ್ಡ ಪಾಟಿಗೆ ವರ್ಗಾಯಿಸ್ತೀರಿ?
ಇವಾಗ ತೆಗೆದು ಹಾಕೋದು ನೆಲಕ್ಕೆ ಹಾಕ್ಬೋದು, ನೀವು ಭೂಮಿಗೆ ಹಾಕ್ಬೋದು, ಪಾಟ್ಗೆ ಹಾಕ್ಬೋದು, ಎಲ್ಲಿ ಬೇಕಾದ್ರೆ ಹಾಕ್ಬೋದು.
ದೊಡ್ಡ ಪಾಕೆಟ್
ಈಗ ರೆಡಿ
ಓ
is ready.
ಆಗೋಯ್ತು ಇದು ನಿಮ್ಗೆ. ಈಗ
ಓ
ಬೇರ್ ಬಂದಿದೆ, ರೆಡಿ.
ಇದು ಬೆಸ್ಟ್ ಫಸ್ಟ್ ಕ್ಲಾಸ್ ರೆಡಿ ಆಗೋದು ನಿಮಗೆ ಸ್ಯಾಪ್ಲಿಂಗ್ ಇದು ನೋಡಿ.
ಹಾಂ, ಹೌದು, ಚೆನ್ನಾಗಿ ಬಂದಿದೆ.
ರೂಟ್ ಎಷ್ಟಿದೆ ನೋಡಿ, ಯಾವುದೇ ಕಾರಣಕ್ಕೂ ಇದು ಬೆಸ್ಟ್ ಕ್ವಾಲಿಟಿ ಇದು.
ಈಗ ದಸರಾಕ್ಕೆ ತುಂಬ ಡೇಲಿಯಾ ತುಂಬ ಚೆನ್ನಾಗಿ ಬರುತ್ತೆ ಹೂಗಳು. ಆ ಟೈಮಲ್ಲಿ ಉದ್ಯಾನವನ ಸಖತ್ತಾಗಿ ಶೋಭಿಸ್ತಾ ಇರುತ್ತೆ. ಅದಕ್ಕೆ ಈಗ ತಯಾರಿ ಆಗ್ತಾ ಇದೆ. ಸಿಂಗ್ ಅವರೇ, ಈ ಥರದ್ದು ಎಷ್ಟು ಗಿಡಗಳನ್ನು ಈ ಸತಿ ನಾಟಿ ಮಾಡಿದ್ದೀರಾ ಈ ಸಲ?
ಒಂದು ಸಾವಿರಾರು ಗಿಡ ಮಾಡಿದ್ದೀನಿ, ಎಲ್ಲ ಹಾಕಿದೆಲ್ಲ ನೋಡಿ, ಇದೆಲ್ಲ ಹಾಕಿದೆಲ್ಲ ಬರ್ತಾ ಇರುತ್ತೆ.
ಸಾವಿರಾರು ಗಿಡಗಳಿದೆಯಾ? ಕೆಲವರಿಗೆ ಕೊಡಕ್ಕೆ, ಕೆಲವು ಇಲ್ಲೇ ಹಾಕಕ್ಕೆ.
ಬಂದವ್ರಿಗೆಲ್ಲ ಒಂದೊಂದು 4 4 5 5 ಗಿಡ ಕೊಡ್ತೀನಿ ಆ ಥರ ನೋಡಿ.
ಓ ಓ
ಇದು
ನನ್ನ ಹತ್ರನೂ ಇರ್ತದ
ನೋಡಿ, ಎಲ್ಲ
ನೋಡಿ, ಈ ಕಡೆ ಹೋಲ್ ಮಾಡಿದ್ದೀನಿ ಎರಡು ಕಡೆ ನೀರು ಫಿಲ್ಟರ್ ಹಾಕೋಕ್ಕೆ.
ಬಾಕ್ಸ್, ಪ್ಲಾಸ್ಟಿಕ್ ಬಾಕ್ಸಲ್ಲಿ ಮಾಡಿದ್ದಾರೆ.
ಬರೀ ಸರಿ ಇದೆ ಅಮ್ಮ ನೋಡಿ, ಚೆನ್ನಾಗಿದೆ ಇದು ನೋಡಿ.
ಹಾಂ, ಎಷ್ಟು ಚೆನ್ನಾಗಿ ಬಂದಿದೆ.
ಇದೆಲ್ಲ ಎತ್ತರ ಆಗಿದೆ. ಏನಂದ್ರೆ ಸ್ವಲ್ಪ ಹೈಟ್ ಕಡಿಮೆ ಇದ್ದಾಗಲೇ ತೆಗೆದು ನೆಟ್ಬಿಟ್ರೆ ನಿಮಗೆ ಹೆಲ್ತಿ ಆಗಿರುತ್ತೆ ಇದು. ಇದು ಎಕ್ಸ್ಟ್ರಾ ಗಿಡಗಳು, ನಾನು ನೆಟ್ಟಾಗಿ ಎಕ್ಸ್ಟ್ರಾ ಗಿಡಗಳಿದೆಲ್ಲ. ಇದೆಲ್ಲ ಇರ್ತೀವಿ ಒಂದು ಪಾಟಲ್ಲಿ.
ಹ್ಞೂ
ಈ ಪಾಟಲ್ಲಿ ಏನು ಮಾಡ್ಕೊಳ್ಳೋದು ನಾವು, ಇದನ್ನ ನೆಟ್ಬಿಡೋದಷ್ಟೇ.
ಹ್ಞೂ ಹ್ಞೂ. ಅದಕ್ಕೆ ನೀರೆಲ್ಲ ಏನೋ ಬೇಡವಾ?
ನೀರು ಹಾಕ್ಲೇಬೇಕು, ಇದು ಆ ನೆಟ್ಟ ಮೇಲೆ ಹಾಕಬೇಕು.
ಹಾಂ, ಆಮೇಲೆ ಹಾಂ ಹಾಂ
ಈ ಥರ ಪಾಟ್ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ, ನೂರಾರು ಪಾಟು.
ಹಾಂ ಹಾಂ.
ನಿಮ್ಗೆ ತೋರಿಸ್ಲಿಕ್ಕೆ ಇದು ಹಾಕ್ತಾ ಇರೋದು.
ಗೊಬ್ಬರ ಮತ್ತು ಮಣ್ಣು ಮತ್ತು ಗೊಬ್ಬರ.
ಮಣ್ಣು ಗೊಬ್ಬರ ಮಿಕ್ಸ್ ಮಾಡಿರೋದು ಹಾಕ್ಬಿಟ್ಟು ಅಷ್ಟೇ.
ಹಾಂ ಹಾಂ ಹಾಂ.
ನೀರು ಬಂದಮೇಲೆ ಅದು ಮರಳಿನ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ. ಈಗ ಸ್ವಲ್ಪ ಇದೇ ನೀರು ಹಾಕಿದ್ರು.
ಆಯಿತಾ? ಈ ಥರ ನೋಡಿ, ಈ ಥರ ಮಾಡಿ ನಿಮಗೆ ಒಂದು 2-3 ದಿನಕ್ಕೆ ಸೆಟ್ ಆಗಿಬಿಡುತ್ತೆ.
ಹ್ಞೂ, ಓಕೆ. ಇದೀಗ ಹ್ಞೂ ಹ್ಞೂ ಹ್ಞೂ
ಒಂದೆರಡು ಅಲ್ಲಿ ನೋಡಿದ್ರಲ್ಲ, ಅದನ್ನ ನೆಕ್ಸ್ಟ್ ಇದು ಯಾವ ಥರ ಇರುತ್ತೆ ಅದನ್ನ ತೋರಿಸಿ ಸ್ಟ್ಯಾಂಡ್ ಮೇಲೆ ಇಟ್ಟಿರೋದು.
ಹ್ಞೂ. ಹೌದು, ಅಲ್ಲಿ ನೋಡಿದ್ವಿ. ಹಾಂ, ಇನ್ನು ನೀವಿಂದು ಹಾಂ
ಅಲ್ಲಿಂದ ನೀವು ದೊಡ್ಡ ಪಾಟ್ಗೆ ಹಾಕ್ತೀರಾ, ನೆಲಕ್ಕೆ ಹಾಕ್ತೀರಾ, ಎಲ್ಲಿಗೆ ಬೇಕು ಶಿಫ್ಟ್ ಮಾಡಿ.
ಇಲ್ಲಿ ಹಾಕಿದ ಕಟಿಂಗ್ಗಳನ್ನು 15 ದಿನ, ಸುಮಾರು 15 ದಿನಗಳ ಬಳಿಕ ಈ ಪಾಟ್ಗಳಲ್ಲಿ ಅಥವಾ ನೆಲದಲ್ಲಿ ಮಣ್ಣು ಮತ್ತು ಗೊಬ್ಬರ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಸಡಿಲ ಸಡಿಲ ಇರಬೇಕು, ತುಂಬ ಗಟ್ಟಿಯಾಗಿರಬಾರ್ದು ಮಣ್ಣು ನೆಲ ಆದ್ರೂ.
ಮಣ್ಣು 15 ದಿನ ಬೇರ್ ಬಂದಿತ್ತಲ್ಲ
ಅದನ್ನು ಬೆಡ್ ರೆಡಿ ಮಾಡಿ ಹೀಗೆ ಹಾಕುವುದು.
ಅದು 20 25 ದಿನ ಆಗಿದೆ.
ಹಾಕಿದ್ದು ನೋಡಿ, 20 ದಿನಕ್ಕೆ ಬಂದ ಗಿಡ ಇದು.
ಇದು ಮೊಗ್ಗು ಬಂದ್ಬಿಡುತ್ತೆ, ಅದೇ ಮೊಗ್ಗು ಬಂದ್ಬಿಡುತ್ತೆ, ಈ ಥರ ಬಂದ್ಬಿಡುತ್ತೆ, ಇದು ಮುಗೀತು ಈ ಥರ.
ಇದು ಮೊಗ್ಗು ಸಹ ಬಂದಿದೆ ನೋಡಿ, 20 ದಿನಕ್ಕೆ ಬಂದ್ಬಿಟ್ಟಿದೆ ನೋಡಿ.
ಅದು ನೋಡಿ ಇದೇ ಥರ.
ಹಾ
ಇದಕ್ಕೆ DAP ಹಾಕ್ಬೋದು. DAP ಹಾಕಿದ್ರೆ ಸ್ವಲ್ಪ ಹೂವು ಜಾಸ್ತಿ ಬರುತ್ತೆ.
ಹಾ, ಇನ್ನು ಪ್ರತಿದಿನ ಇದರದ್ದು ಆರೈಕೆ ಹೇಳಿ, ಎಂತ ಮಾಡಬೇಕು?
ಏನಿಲ್ಲ, ನೀವು ಡೈಲಿ ದಿನ ಬಿಟ್ಟು ದಿನ ನೀರು ಹಾಕ್ಬೇಕು.
ಸ್ವಲ್ಪ ನೀರು.
ಅದಕ್ಕೆ ಎಷ್ಟು ನೀರು ಹಾಕಿದ್ರೆ ಫಿಲ್ಟರ್ ಹಾಕ್ಬೇಕು ನೀರು, ಮೇಯ್ನ್ ಪಾಟು ನೀರು ನಿಲ್ಬಾರ್ದು.
ಹಾ ಹ್ಞೂ
2 ದಿನಕ್ಕೆ ಒಂದ್ಸರಿ ನೀರು ಹಾಕಿದ್ರೆ ಸಾಕು.
ಹ್ಞೂ
ತುಂಬ ಬಿಸಿಲಿದ್ರೆ ಡೈಲಿ ಒಂದು ಸ್ವಲ್ಪ ಹಾಕ್ಬೋದು. ಒಂದು ಇದಕ್ಕೆ ನೀವು ಒಂದು ಕಪ್ ನೀರು ಕೊಟ್ಟರೆ ಸಾಕು, ಸ್ವಲ್ಪ ದೊಡ್ಡದಾಗೋ ತನಕ. ಆಮೇಲೆ ಡೈರೆಕ್ಟ್ ಬಿಸಿಲಿಗೆ ಇಡಬೇಕಿದೀಗ.
ಡೈರೆಕ್ಟ್ ಬಿಸಿಲು ಬೀಳ್ಬೋದಾ ಈಗ? ಓ ಓಕೆ.
ಇದು ಡೈರೆಕ್ಟ್ ಬಿಸಿಲೇ, ಬೇರ್ ಬಂದಮೇಲೆ ನೀವು ಡೈರೆಕ್ಟ್ ಬಿಸಿಲೇ ಇಡ್ಬೇಕು. ನೀವು ನೆರಳಲ್ಲಿಟ್ಟರೆ ಬಳ್ಳಿ ಥರ ಆಗ್ಬಿಡುತ್ತೆ.
ಹ್ಞೂ ಈಗ ಇದು 3-4 ದಿನಗಳ ನಂತರ ಸೆಟ್ ಆಗುತ್ತೆ. ಹಾಂ ಹಾಂ ಹಾಂ
ಫ್ಲವರಿಂಗ್ ಬರಲಿಕ್ಕೆ ಇದು ನಿಮಗೆ 40ರಿಂದ 45 ದಿನ ಬರುತ್ತೆ. 40 ದಿನ 45 ದಿನಕ್ಕೆ ಹೂವು ಬರುತ್ತೆ.
ಹಾಂ ಹಾಂ ಓಕೆ.
40 to 45 days flower.
ಪ್ರತಿದಿನ ಸ್ವಲ್ಪ ನೀರು ಚಿಮುಕಿಸ್ಬೇಕು, ಡೈರೆಕ್ಟ್ ಬಿಸಿಲು ಇರಬೇಕು, ಡೈರೆಕ್ಟ್ ಹಾಕಬೇಕು.
ಇಲ್ಲ, ನೀರು ಡೈರೆಕ್ಟ್ ಹಾಕ್ಬೇಕು ಇದಕ್ಕೆ. ಇದಕ್ಕೆ ಚಿಮ್ಸೋದಲ್ಲ, ಇದಕ್ಕೆ ನೀರೇ ಕೊಡಬೇಕು.
ಹಾಂ, ಓ ಸರಿ ಸರಿ, ಅದರಲ್ಲಿ ಒಂದು ಕಪ್ ಅಂತ ಹೇಳಿದ್ರ.
ಅಂದ್ರೆ ಒಂದು ಕಪ್ಪು, ಅದಕ್ಕೆ ಎಷ್ಟು ಬೇಕು ಗೊಬ್ಬರ DAP ಕೊಡ್ಬೋದು.
ಹಾಂ, ಮತ್ತೆ ಈ ಗೊಬ್ಬರ ಏನಾದರೂ ಮತ್ತೆ ಹಾಕಬೇಕಾ? ಹಾಂ ಹಾಂ, DAP.
DAP ಅಂತ ಇರುತ್ತೆ, ಇಲ್ಲ 15 ಹಾಲ್ ಅಂತ ಸಿಗುತ್ತೆ.
ಹಾಂ, ಅದು ಹಾಂ ಒಂಚೂರು.
ಯಾವುದಾದ್ರು ಒಂದು ನೀವು ಎಷ್ಟು ಹಾಕಬೇಕು ಅಂದರೆ ಅದನ್ನು ತುಂಬ ಹಾಕಾಗಿಲ್ಲ ಅದು.
ಹಾಂ ಹಾಂ ಹ್ಞೂ ಹಾಂ
ನೋಡಿ, ನಾವು ಎಷ್ಟು ಹಾಕ್ತೀವಿ ಅಂದರೆ ಇದು DAP ಅಂತ ಅಂದ್ಕೊಳ್ಳಿ.
ಹ್ಞೂ ಹ್ಞೂ ಎಷ್ಟೇ.
ನೋಡಿ, ಇದು ಇಷ್ಟೇ ಇಷ್ಟೇ ಇಷ್ಟೇ.
ಹ್ಞೂ ಹ್ಞೂ ಹಾಂ ಹಾಂ, ಎಷ್ಟು ದಿನಗಳಿಗೊಮ್ಮೆ?
15 ದಿನಕ್ಕೆ ಒಂದ್ಸರಿ ಕೊಟ್ಟರೆ ಸಾಕು.
15 ದಿನಗಳಿಗೊಮ್ಮೆ ಅಷ್ಟೇ. ಎಷ್ಟು? ಒಂದು ಸ್ಪೂನ್ ಅಷ್ಟು DAP ಅದು.
3 ಸರಿ ಕೊಟ್ಟರೆ ಸಾಕು.
ಹಾಂ,
3 ಟೈಮ್ಸ್ ಕೊಟ್ಟರೆ ಸಾಕು, ಫುಲ್ ಫ್ಲವರಿಂಗ್ ಆಗುತ್ತೆ.
ಓ
3 ಟೈಮ್ಸ್ ಅಂದರೆ 45 to 50 days ಆಗುತ್ತೆ.
ಹಾಂ, ಓ
ಮದರ್ ಪ್ಲಾಂಟ್ ಅದರಲ್ಲೇ ಇಟ್ಕೋ. ಒಂದ್ಸರಿ ಹೂವು ಮುಗಿದ ಮೇಲೆ ಕಟ್ ಮಾಡಿದ್ರೆ ಮೊಳಕೆಗಳು ಬರುತ್ತೆ. ನೀವು ಸಾವಿರಾರು ಗಿಡ ನೀವೇ ಮಾಡ್ಕೊಳ್ಳಿ, ಎಷ್ಟು ಬೇಕು ಅಷ್ಟು ನೀವೇ ಮಾಡ್ಕೊಳ್ಳಿ.
ಹಾಂ ಹ್ಞೂ Okay okay. ಈ ಥರ ಕಟಿಂಗ್ ಹಾಕಿದ ಮೇಲೆ ಈ ಥರ ಪಾಟಿಗೆ ಶಿಫ್ಟ್ ಮಾಡೋದು. ಶಿಫ್ಟ್ ಮಾಡಿ ಪಾಟ್ ಅಥವಾ ನೆಲಕ್ಕೆ. ನಂತರ 45 ದಿನಗಳ ನಂತರ ಚೆನ್ನಾಗಿ ಮೊಗ್ಗು ಹೂವು ಎಲ್ಲ ಬರತ್ತೆ. ಮಾಡಿ ನೋಡಿ.
ತೆಗೆದು ಹಾಕ್ಬೇಕು. ನಾನು ಇದನ್ನ ತೋರಿಸ್ತೀನಿ ನೋಡಿ.
ಹಾಂ ಹಾಂ,
ಈಗ ನೋಡಿ ನೋಡಿ ಬೇರೆ ಹೆಂಗೆ ಬಂದಿದೆ ನೋಡಿ.
ಓ ಸೂಪರ್.
ಮರಳು, ಇಲ್ಲಿ ಗೊಬ್ಬರ.
ಹಾಂ, ಹೌದು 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 ಹೌದು, ಬೇರು ಚೆನ್ನಾಗಿ ಬಂದಿದೆ.
ಅಡಿನಲ್ಲಿ ಫಿಲ್ಟರ್ ಆಗಕ್ಕೆ ಗೊಬ್ಬರ ಅದು. ಬರೀ ಮರಳಲ್ಲಿ ಹಾಕಿ ಹಿಂಗೆ ಕಾಣ್ತಾ ಇದೆಯಾ ಬೇರೆಲ್ಲ?
ಹೌದು ಹೌದು, ಸೂಪರ್ ಮೌಲ್ಡ್
ಹೆಂಗೆ ಕಾಣ್ತಾ ಇದೆ ನೋಡಿ ಬೇರು, ಈ
ಒಳ್ಳೆ ಕೇಕ್
ಆಗಿದೆ.
ಥರ ಅಲ್ವಾ?
ತರ,
ಈ ಥರ ಇವಾಗ ನೆಟ್ಟಿದ್ದಾರೆ ಇವತ್ತು,
ಸ್ಮೂತ್ ಕೇಕ್ ಹೇಗಿರುತ್ತೋ.
ಹ್ಞೂ ಓಹೋ
ಈಗ ನೆಟ್ಟಿರೋದು ಜಸ್ಟ್ ಈಗ. ಇವಾಗಿಂದ ನಿಮಗೆ ಒಂದು 40, 45, 50 ದಿನಕ್ಕೆ ಹೂವು ಬಂದ್ಬಿಡುತ್ತೆ.
ಹ್ಞೂ
ಈ ಥರ.
ಜನಗಳಿಗೆ ಖುಷಿ ಆಗುತ್ತಲ್ವ ಇದು?
ಹೌದು. ಇದಕ್ಕೆಲ್ಲ ಎಷ್ಟು ದಿನ ಆಯಿತು ಸಿಂಗ್ ಅವರೇ?
ಆಯಿತು, ಒಂದು 30-35 35 to 40 days ಆಗಿದೆ.
30, 35. ಓ, ಇನ್ನೇನು ಸ್ವಲ್ಪ ದಿನದಲ್ಲೇ ಹೂ ಬಿಡೋ ಥರ ಕಾಣಿಸ್ತಾ ಉಂಟು.
ಬಂದ್ಬಿಡುತ್ತೆ, ಹೂವು ಬಂದ್ಬಿಡುತ್ತೆ. ಬಡ್ಸ್ ಬರ್ತಾ ಇದೆಯಲ್ಲ ಆಗಲೇ, ಬಡ್ಸ್ ಬಂದ್ಬಿಡುತ್ತೆ ಆಗಲೇ.
ಹೌದು ಹೌದು.
ಸೇವಂತಿಗೆದು ತಕ್ಕೊಳ್ಳಿ.
ನೀವು ಅಲ್ಲಿಂದ ತಂದು ಇಲ್ಲಿಗೆ ನೆಟ್ಟಿದ್ದೀರಾ?
ಇಲ್ಲಿ ಇವತ್ತು ನೆಟ್ಟಿದ್ದಾರೆ ನೋಡಿ, ಇವತ್ತು ನೆಟ್ಟಿರೋದು ತೋರಿಸ್ತೀನಿ.
ಹಾಂ ಹಾಂ,
ಇವತ್ತು ಒಂದು ಬ್ಯಾಚ್ ನೆಟ್ಟಿದ್ದಾರೆ.
ಓಕೆ.
ಹಂಗೆ ಅದು ಮುಗಿದಂಗೆ ಮುಗಿದಂಗೆ ನಾವು ಇಲ್ಲಿ ಗ್ರೋ ಬ್ಯಾಗ್ಗಳಿಗೆ ಇಲ್ಲ ಬೆಡ್ಗೆ ಎಲ್ಲಿಗೆ ಬೇಕು ಅದು ಬದನೆಕಾಯಿ ಮುಸ್ಲಿಂ ರೋಗ ಬಂದ್ಬಿಟ್ಟು ಔಷಧಿ ಹೊಡೆದಿದ್ದು
ಗಿಡಗಳ ನಡುವೆ ಮೂಲಂಗಿನೂ ಹಾಕಿದ್ದಾರೆ, ಹಾಗೆಯೇ ಕೋಸುನೂ ಇದೆ, ಕ್ಯಾಬೇಜ್ ಚೆನ್ನಾಗಿ ಬಂದಿದೆ.
ಅದು ಕೋಸದು ಫ್ಲವರ್
ಎಲ್ಲ ಆರ್ಗ್ಯಾನಿಕ್, ಎಲ್ಲಿ ಕೂಡ ಕೆಮಿಕಲ್ ಯೂಸ್ ಮಾಡೋದಿಲ್ಲ ಇವರು.
ತೆಗೆದು ನೆಲಕ್ಕೆ ಹಾಕ್ಬೇಕು, ಹಾಕಿದ್ರೆ ತುಂಬ ಬರುತ್ತೆ.
ಈಗಲೇ ಎಷ್ಟು ಬೇಗನೆ ಬಂದ್ಬಿಟ್ಟಿದೆ ನೋಡಿ ಹೂವು.
ಅದು ಕಟಿಂಗ್ ಗಿಡ ಚಿಕ್ಕದ್ರಲ್ಲಿ ಬರುತ್ತೆ, ಡ್ವಾರ್ಫ್ ವೆರೈಟಿಗೆ ಬರುತ್ತೆ ಕಟಿಂಗ್ ಗಿಡ.
ಓ, ಡಬಲ್ ಕಲರ್ ಭಾರಿ ಚೆನ್ನಾಗಿ. ಓ, ಓಕೆ ಓಕೆ.
ಪ್ಲಸ್ ನೆಲದಲ್ಲಿ.
ಪಾಟ್ಗಿಂತ ನೆಲದಲ್ಲೇ ಜಾಸ್ತಿ ಬರುತ್ತಾ?
ಸ್ನೇಹಿತರೆ, ವಿಡಿಯೋ ಹೇಗಿತ್ತು? ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ ಎಲ್ಲ ವೀಕ್ಷಕರಿಗಳಿಗೂ ವಂದನೆಗಳು. ಹಾಗೆಯೇ ಡೇಲಿಯಾ ಬಗ್ಗೆ ಸಾಕಷ್ಟು ಮಾಹಿತಿ ನೀಡಿದ ಲೋಕನಾಥ್ ಸಿಂಗ್ ಅವರಿಗೆ ಹಾಗೂ sriramakrishnamutt ಇವರಿಗೆ ವಂದನೆಗಳು.